I don't know.
ಯಾವ್ದಿಲ್ಲ.
I'm so I'm such a good girl ಅಲ್ಲ.
<laughs>
ಅದಾಗ್ಲಿ ನಂದನಂದನ ಶ್ರೀಕೃಷ್ಣನು ಅಷ್ಟೇ, ಅವ್ರಿಗೆ ಬೇರೆ ಸಿಂಗರ್ ಹಾಡ್ಬೇಕು ಅಂತಾನೆ ಇದ್ದಿದ್ದು ಅರ್ಜುನ್ ಜನ್ಯ ಸರ್ಗೆ.
ಹ್ಮ್ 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 ಹ್ಮ್
ಇನ್ನೇನು ಮಂಚದಿಂದ ಎದ್ದೇಳಕ್ಕಾಗಲ್ಲ ಅನ್ನೋವರೆಗೂನು ಅವ್ರು ಕೆಲಸ ಮಾಡ್ತಾ ಇದ್ರು.
ಆ ಸಿನಿಮಾದಲ್ಲಿ ತುಂಬಾ ಡ್ಯೂಯೆಟ್ ಎಲ್ಲ ಹಾಡ್ತೀರಿ, ಪರ್ಸನಲ್ ಲೈಫ್ ಅಲ್ಲಿ ಯಾವಾಗ?
Marriage is not a necessity, it's an option ಅಂತ ನನ್ಗೆ ಅನ್ಸತ್ತೆ. ಸೊ ಅದೇನೋ ಅವ್ರ ಮುಖ ಎದುರುಗಡೆ ಬಂದಾಗ್ಲೆಲ್ಲ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಲೈಕ್ ಅಲ್ಲಿ ಬಹಳಷ್ಟು ಫಿಸಿಕಲ್ ಟಾಸ್ಕ್ಸ್ ಎಲ್ಲ ಕೊಡ್ತಾರೆ, ನಾನ್ ಸ್ವಲ್ಪ ಒಂಥರ ಡೆಲಿಕೇಟ್.
ಹ್ಮ್ ಈಗ ಸಾಕಷ್ಟು ಸಿಂಗರ್ಸ್ ಇದ್ದಾರೆ ಕನ್ನಡದಲ್ಲಿ, ಎಲ್ಲ ಲ್ಯಾಂಗ್ವೇಜ್ ಅಲ್ಲಿ. ಆ, ಎಲ್ಲರಲ್ಲಿ ಇಲ್ಲದಿರೋ ಯುನೀಕ್ ಕ್ವಾಲಿಟಿ ಏನು ನೀವು ಕಂಡಂಗೆ ನಿಮ್ಮಲ್ಲಿ ಸಿಂಗಿಂಗ್ ವಿಚಾರದಲ್ಲಿ ಬರೋದಾದ್ರೆ?
ನನ್ನಲ್ಲಿ ಯುನೀಕ್ I think ನೀವ್ ಹೇಳ್ಬೇಕದು.
ಯುನೀಕ್ ಅಲ್ಲ, ನಿಮ್ಗೆ ಅನ್ಸಿದ್ದು okay I am better in that.
I think ತುಂಬಾ ಜನ ಹೇಳ್ತಾನೆ ಇರ್ತಾರೆ ಮೈ ಹೈ ರೇಂಜ್ ಅಂತ.
Hmm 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 hmm
ನಾನ್ ಮ್ಯಾನೇಜ್ ಮಾಡ್ತೀನಿ because ನನಗ್ ಸಿಕ್ಕಂತ ಹಾಡುಗಳು ಹಾಗೆ, ಆಗ್ಲೇ ಹೇಳ್ದ ಹಾಗೆ ಉಗ್ರಂ ಚಿತ್ರದಲ್ಲಿ it was very challenging.
hmm hmm hmm
And ಆ ಪರ್ಟಿಕ್ಯುಲರ್ ನೋಟ್ ಸಾಮಾನ್ಯವಾಗಿ ಫಿಮೇಲ್ ಸಿಂಗರ್ ರೀಚ್ ಆಗೋದ್ ಕಷ್ಟ.
hmm
ಸೊ ಅದಾಗ್ಲಿ ನಂದನಂದನ ಶ್ರೀಕೃಷ್ಣನು ಅಷ್ಟೇ, ಅವ್ರಿಗೆ ಬೇರೆ ಸಿಂಗರ್ ಹಾಡ್ಬೇಕು ಅಂತಾನೆ ಇದ್ದಿದ್ದು ಅರ್ಜುನ್ ಜನ್ಯ ಸರ್ಗೆ.
hmm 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 hmm
ಅದು ಆಗಿಲ್ಲ ಅಂತಾನೆ ನನ್ನ ಹಾಡು ರಿಟೈನ್ ಆಗಿದ್ದು.
hmm hmm
ಸೊ I think ಆ range, vocal range is unique.
hmm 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 Okay, Nandanandana ನಮಗೋಸ್ಕರ.
ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ಬೇಡಿದೆ ನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ. ಹನುಮನ ಉಸಿರಲ್ಲಿ ನೀನೇ ನಿಜ ಪ್ರಾಣ ಕೃಷ್ಣ, ಆ ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ, ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀ Krishna.
Super, all time favourite ಎಲ್ರದ್ದು. ಆಮೇಲೆ ಈ ಜುಮ್ ಜುಮ್ ಮಾಯ ಅಂತ ಹಾಡ್ತಿರಲ್ವಾ, ಅವಾಗ್ಲೂ ಸುದೀಪ್ ಸರ್ ಏನಾದ್ರು ನಿಮಗೆ ಏನಾದ್ರು ಕೊಟ್ರ, ಏನಾದ್ರು ಹಿಂಟ್ ಕೊಟ್ರ ಹಿಂಗ ಹಾಡಿ?
ಹ್ಮ್ ಹೌದು. ಹೌದು, ಅಂದ್ರೆ ಅದು ಆಲ್ರೆಡಿ ತೆಲುಗುನಲ್ಲಿ ಬಂದಿದ್ದಂತ ಹಾಡು, ವಿಕ್ರಮಾರ್ಕುಡು, ಹಾ, ಕೀರವಾಣಿ ಸರ್ ಅವರ ಸಂಗೀತ.
ಹಾ ಹಾ ಸೇಮ್ ಟ್ಯೂನ್ ಇಲ್ಲಿ. ಹಾ ಹ್ಮ್ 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 ಹ್ಮ್
ಸೊ ಜೇಂಕಾರ್ ಕಂಪನಿ ಅಲ್ಲಿಯ ಮಾಲೀಕರಾದಂತ ಭರತ್ ಅವ್ರು ಹೇಳಿದ್ದು ನನ್ಗೆ ಅವತ್ತು, ಇವತ್ ಬಂದ್ ಹಾಡ್ತೀರಾ, ಈ ತರ ಹಾಡಿದೆ ಅಂತ.
ಹ್ಮ್ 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 ಹ್ಮ್
ಸೊ ಅದ್ರಲ್ಲಿ ಎರಡು ಹಾಡುಗಳನ್ನ ಹಾಡಿದೀನಿ. ಒಂದು ಜಿಂತ ತಚ್ಚ ತಚ್ಚ ಜಿಂತ ತ, ಅದು, ಆಮೇಲೆ ಜುಮ್ ಜುಮ್ ಮಾಯ.
ಹ್ಮ್ ಹ್ಮ್ ಹ್ಮ್
ಜುಮ್ ಜುಮ್ ಮಾಯ ನಾನ್ ಹಾಡುವಾಗ ಯಾರು ಇರ್ಲಿಲ್ಲ, ಸೌಂಡ್ ಇಂಜಿನಿಯರು ನಾನು ಇಬ್ರೆ.
ಓಕೆ.
ಆ ತೆಲುಗು ಏನಿದೆ ಅದನ್ನ ನೀವು ಹಾಡಿ ಅಂತ ಹೇಳಿದ್ರು.
ಹ್ಮ್
ಸೊ ಟ್ಯೂನ್ ಕಲ್ತ್ಕೊಂಡೆ ಹಾಡ್ದೆ, ಮುಗಿಸ್ದೆ.
ಹ್ಮ್
ಅಂಡ್ then ಜಿಂತಾತ ಚಿತ್ತ ಅದು ಹಾಡ್ ರೆಕಾರ್ಡ್ ಮಾಡ್ಬೇಕಾದ್ರೆ ಸುದೀಪ್ ಸರ್ ಬಂದ್ರು.
ಹ್ಮ್ ಹ್ಮ್
ಅದ್ರಲ್ಲಿ ಕೊನೆಯ ಬಿಟ್ ಫಿಮೇಲ್ ಇದೆ ಒಂದು, ಕೇಳೋ ಮದುಮಗ ಕೇಳೋ ಶ್ರೀಮತಿ ನಿನ್ನವಳು,
ಹ್ಮ್
ಕೇಳೋ ಮದುಮಗ ಕೇಳೋ ಶ್ರೀಮತಿ ನಿನ್ನವಳು.
ಸೊ ಅವರು he was very particular. ನನ್ ನೀವು ತೆಲುಗುದು ಬಿಟ್ಬಿಡಿ, ಇದೇ ಫೀಲ್ ಬೇಕು, ಹೀಗೆ ಬೇಕು ಅಂತ ತುಂಬಾ ಇನ್ವಾಲ್ವ್ ಆಗಿ ಅವರೇ ಟೇಕ್ ಮಾಡಿದಂತ ಹಾಡು.
ಹ್ಮ್ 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 ಹ್ಮ್
<laughs> ಎಸ್, ಅಂಡ್ ಏನೋ ಅಂತ ಅಂತವ್ರು ಮುಂದೆ ಇದ್ದಾಗ ನಮ್ಗೂ ಒಂದು ಇನ್ಸ್ಪಿರೇಷನ್ ಅಲ್ವಾ ಹಾಡಕ್ಕೆ.
ಓ ಹ್ಮ್ ಹ್ಮ್ ಹೌದು.
ಸೊ ಅದನ್ನ ಹಾಡಾದ್ಮೇಲೆ ಈ ಜುಮ್ ಜುಮ್ ಮಾಯನು ಕೇಳಿ ಎಲ್ಲಾರು ಡಿಸೈಡ್ ಮಾಡಿದ್ರು ಈ ಹಾಡು ತುಂಬಾ ಚೆನ್ನಾಗ್ ಹಾಡಿದಾರೆ, ಎರಡೂ ಹಾಡು ಅವ್ರದೇ ಇರ್ಲಿ ಅಂತ.
ಹ್ಮ್ ಹ್ಮ್
ಆಮೇಲೆ ಕೀರ್ವಾಣಿ ಸರ್ ಕೇಳಿದ್ರು.
ಹಾ
ಕೀರ್ವಾಣಿ ಸರ್ ಕೇಳಿದ್ಮೇಲೆ ನನ್ ನನಗೆ ತೆಲುಗು ವರ್ಷನ್ಗಿಂತ ನೀನ್ ಹಾಡಿದ್ದೆ ಇಷ್ಟ ಆಯ್ತು ಅಂತ ಹೇಳಿದ್ರು.
ಓ
ಅವರ ಕಾರ್ಯಕ್ರಮಗಳಲ್ಲೂ ನಾನು ಆಮೇಲೆ ಹಾಡಿದ್ದೀನಿ.
ಎಂತ ಅಪ್ರಿಸಿಯೇಷನ್ ನೋಡಿ.
ಎಸ್,
ಓಕೆ, ಆಮೇಲೆ ಇಳನ್ ಶಾಸ್ತ್ರಿ ಅವ್ರ ಜೊತೆ ನೀವು ಕೆಲಸ ಮಾಡಿದಿರಲ್ವಾ ಸಿನಿಮಾಗಳು, ಯಾವ ಸಿನಿಮಾ ನಿಮ್ ಫೇವ್ರೇಟ್ ಅವ್ರ ಜೊತೆ?
ಹ್ಞೂ ಖಂಡಿತ. ನೆನ್ಪಾಗ್ತಾ ಇಲ್ಲ. ಅಂದ್ರೆ ನಾವು ಜಾಸ್ತಿ ಭೇಟಿ ಮಾಡ್ತಾ ಇದ್ದಿದ್ದೆ ಆ, ಕಾರ್ಯಕ್ರಮಗಳಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಈ ಕಾರ್ಯಕ್ರಮಗಳ ರಿಹರ್ಸಲ್ಸ್ ಇರ್ಬೋದು, Hamsalekha sir, especially Hamsalekha sir shows ಇರ್ಬೋದು, ಹರಿಕೃಷ್ಣ ಸರ್ ಕೂಡ ಅವಾಗೆಲ್ಲ ಬಹಳ ಶೋಸ್ ಎಲ್ಲ ಮಾಡ್ತಾ ಇದ್ರು, ಅಲ್ಲೆಲ್ಲ ಸಿಗ್ತಾ ಇದ್ರು.
ಹ್ಮ್ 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 ಹ್ಮ್
ಅಂಡ್ ಬೇರೆ ಅವರ ಮ್ಯೂಸಿಕ್ಗೆ ಇವರು ಇನ್ಚಾರ್ಜ್ ಆಗಿ ಬರ್ತಾ ಇದ್ರು ವಾಯ್ಸ್ ಮಿಕ್ಸಿಂಗ್ಗೆ.
ಹ್ಮ್ ಹ್ಮ್
ಸೊ ಆ ತರ ಭೇಟಿ ಮಾಡಿದ್ದೆ ಜಾಸ್ತಿ.
ಹ್ಮ್ ಹ್ಮ್
ಅಂಡ್ ಕೆಲವು ಡಿವೋಷನಲ್ ಎಲ್ಲ ಅವ್ರು ಹಾಡ್ಸಿದ್ದಾರೆ ನನ್ನ ಕೈಲಿ.
ಹ್ಮ್
ಅಂಡ್ ನನ್ನನ್ನ ಪುಟ್ಟ ಮಗು ತರ ಟ್ರೀಟ್ ಮಾಡ್ತಾ ಇದ್ರು ಅವರು.
ಹ್ಮ್ ಹ್ಮ್
ಯಾವಾಗ್ಲೂ ಮರಿ ಮರಿ ಅಂತಾನೆ ಮಾತಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆ ಚೆನ್ನಾಗ್ ಹಾಡ್ದೆ ಮರಿ, ಆ ನೀನ್ ಇನ್ನೂ ಚೆನ್ನಾಗ್ ಬೆಳಿಬೇಕು ಮರಿ ಅಂತ ಆತರ ತುಂಬಾ ಪ್ರೀತಿಯಿಂದ ಮಾತಾಡ್ಸೋರು ಯಾವಾಗ್ಲೂ.
ಹ್ಮ್ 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 ಓಕೆ, ಅವರ ಕೊನೆ ದಿನಗಳು ಹೇಗಿತ್ತು ಮೇಡಮ್ ನೋಡಿದಾಗ?
ತುಂಬಾನೇ ಬೇಜಾರಾಗ್ತಾ ಇತ್ತು ಅವ್ರನ್ನ ನೋಡಿದ್ರೆ. ಅಂದ್ರೆ ಯಾವಾಗ್ಲೂ ಆಕ್ಟಿವ್ ಆಗಿದ್ದಂಥವ್ರು. ಅವರ ಕೊನೆ ಸಿನಿಮಾ, ಅದಕ್ ನಾನು ಹಾಡಿದ್ದೆ ಕೂಡ.
ಹ್ಮ್ ಯಾವ ಮೂವಿ? ಮೇಲೊಬ್ಬ ಮಾಯಾವಿನ? ಹ್ಮ್ ಹ್ಮ್ ಹ್ಮ್
ಆ ಮೇಲೊಬ್ಬ ಮಾಯಾವಿ, ಕರೆಕ್ಟ್. ಸಾಂಗ್ ನೆನಪಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೇಲೊಬ್ಬ ಮಾಯಾವಿ. ಅದಕ್ಕೆ ಅವರು ಒಂದು ಡೇಟ್ ಡಿಸೈಡ್ ಆಗಿತ್ತು ರೆಕಾರ್ಡ್ ಮಾಡಕ್ಕೆ.
ಹ್ಮ್
ರಾಜೇಶ್ ಕೃಷ್ಣನ್ ಅವರು ನಾನು ಹಾಡ್ಬೇಕಾಗಿ ಹಾಡ್ಬೇಕಾಗಿದ್ದ ಹಾಡು.
ಹ್ಮ್ ಹ್ಮ್
ಅಂಡ್ ಅವತ್ತು ಪಾಪ ಶಾಸ್ತ್ರಿ ಸರ್ಗೆ ತುಂಬಾನೇ ಅನಾರೋಗ್ಯ ಅಂಡ್ ಅವ್ರಿಗೆ ಬರಕ್ ಆಗ್ಲಿಲ್ಲ.
ಹ್ಮ್
ಸೊ ಡೇಟ್ ಪೋಸ್ಟ್ಪೋನ್ ಆಯ್ತು.
ಹ್ಮ್
ಆಮೇಲೆ ಒಂದ್ ದಿವ್ಸ ಯಾವತ್ತು ರಾಜೇಶ್ ಕೃಷ್ಣನ್ ಅವರು ರೆಕಾರ್ಡ್ ಮಾಡಿ ಆಗಿತ್ತು.
ಹ್ಮ್
And Shastri sir call expect ಮಾಡ್ತಾ ಇದ್ದೆ, ಬಟ್ ರಾಜೇಶ್ ಅವರು ಕಾಲ್ ಮಾಡಿದ್ರು.
ಹ್ಮ್
ಅವ್ರು ತುಂಬಾನೇ ಹುಷಾರಿಲ್ಲ, ಅವ್ರು ಬರಕ್ಕಾಗಲ್ಲ, ನೀವು ಬಂದ್ ಹಾಡ್ ಮುಗಿಸ್ತೀರಾ ಅಂತ.
ಹ್ಮ್ ಹ್ಮ್
then ನಾನ್ ರಾಜೇಶ್ ಅವರೇ ಇನ್ಚಾರ್ಜ್ ತಗೊಂಡು ಅವರೇ ವಾಯ್ಸ್ ಎಲ್ಲ ಮಿಕ್ಸ್ ಮಾಡಿ ಅವ್ರಿಗೆ ಕಳಿಸಿ.
ಹ್ಮ್ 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 ಹ್ಮ್
ವೆರಿ ಸ್ಯಾಡ್ because ಅವರು ತುಂಬಾನೇ, ನಾನ್ ಯಾವತ್ತೂ ಅವರೊಂದು ಆ ಕೆಟ್ಟದಾಗಿ ಮಾತಾಡೋದಾಗ್ಲಿ ಅದೆಲ್ಲ ನೋಡೇ ಇಲ್ಲ.
ಹ್ಮ್ ಹ್ಮ್ ಅವರೊಂದು ಹಾಡು ಹೇಳಿದ್ರಲ್ಲ ಅದರಲ್ಲಿ, ಕಲ್ಲ ಕೊಳಲಿನಿಂದ ಗೋಪಾಲ ಅಂತ ಒಂದು ಸಾಂಗ್, ಹೈ ಪಿಚ್ ಎಲ್ಲ.
Gentle man. so ಹೌದ್ ಹೌದು ಹಾಡಿದ್ದಾರೆ ಅವರು. ಕೊನೆವರ್ಗುನು he was busy. ಆ ಇನ್ನೇನು ಮಂಚದಿಂದ ಎದ್ದೇಳಕ್ಕಾಗಲ್ಲ ಅನ್ನೋವರೆಗೂನು ಅವ್ರು ಕೆಲಸ ಮಾಡ್ತಾ ಇದ್ರು.
ಓಕೆ, ಈಗ ನಿಮ್ಮ ಸಿನಿಮಾದಲ್ಲಿ ತುಂಬಾ ಡ್ಯೂಯೆಟ್ ಎಲ್ಲ ಹಾಡ್ತೀರಿ, ಪರ್ಸನಲ್ ಲೈಫ್ ಅಲ್ಲಿ ಯಾವಾಗ?
I don't know, ಆ ಟೈಮ್ ಬಂದಾಗ. ನನ್ಗೇನ್ ಅನ್ಸತ್ತೆ ಅಂದ್ರೆ, ಆ ಈಗ ನಾನ್ ಮನೇಲಿರೋದೇ ಕಮ್ಮಿ.
ಹ್ಮ್
ನಾನು ಅಪ್ಪ ಅಮ್ಮ ನನ್ ತಂಗಿ ಮುಖ ನೋಡೋದೇ ಯಾವಾಗ ಅಂತ ನನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
So marriage is not a necessity, it's an option ಅಂತ ನನ್ಗ ಅನ್ಸತ್ತೆ.
ಹ್ಮ್
ಸೊ ನನಗೆ ಅಷ್ಟು ಎಲ್ಲದಕ್ಕೂ ನನಗೆ ಕಾಲ ಅವಕಾಶ ಕೊಡಕ್ ಆಗತ್ತೆ ಅಂದಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಈಗ ಸದ್ಯಕ್ಕಂತೂ ನಾನು ನನ್ನ ಕರಿಯರ್ ಮೇಲೆನೆ ಫೋಕಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ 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 ಓಕೆ ಮೇಡಮ್, ಈಗ ಒಂದು ಕೆಲವು ಟ್ರೂತ್ ಕ್ವಶನ್ಸ್ ಕೇಳ್ತೀನಿ, ಅಂದ್ರೆ ನೀವು ಅದಕ್ಕೆ ಸತ್ಯನೇ ಹೇಳ್ಬೇಕು, ಓಕೆನಾ?
ಓಕೆ,
ಲಾಸ್ಟ್ ಟೈಮ್ ನೀವು ಹೇಳಿದ ಸುಳ್ಳು ಯಾವುದು? ಅಂದ್ರೆ ಫನ್ನಿ ಆಗಿರುತ್ತೆ. ಲಾಸ್ಟ್ ಟೈಮ್ ಹೇಳಿದ ಸುಳ್ಳು.
ಲಾಸ್ಟ್ ಟೈಮ್ ಹೇಳಿದ್ ಸುಳ್ಳು ಗೊತ್ತಿಲ್ಲ, ನಾನು ತುಂಬಾ ಆನೆಸ್ಟ್ ಪರ್ಸನ್
ಓಕೆ, ಅದೇ ದೊಡ್ಡ ಸುಳ್ಳು.
ಆಕ್ಚುಲಿ. ಅಲ್ಲ, ನೀವ್ ಯಾರನ್ನ ಬೇಕಾದ್ರೂ ಕೇಳಿ.
ಸುಮ್ಮನೆ ಹೇಳಿದ್ದು. ಆಮೇಲೆ ಲಾಸ್ಟ್ ಟೈಮ್ ಅತ್ತಿದ್ ಯಾವಾಗ ನೀವು ಜೋರಾಗಿ?
ಜೋರಾಗಿ ಅತ್ತಿದ್ದು I think S P B sir ಹೋದಾಗ, Because ನಾವು ಅನ್ಕೊಂಡೇ ಇರ್ಲಿಲ್ಲ ಅಷ್ಟು ಬೇಗ ಅವ್ರನ್ನ ಕಳ್ಕೊಳ್ತೀವಿ ಅಂತ.
ಹ್ಮ್ ಓಕೆ. ಹ್ಮ್ ಹ್ಮ್
ಅವರು ಸ್ಟೇಜ್ ಮೇಲೇನೂ ಹೇಳ್ತಾ ಇದ್ರು, ನಾನು ನಿನ್ ಮಗಳ ಜೊತೆನೂ ಹಾಡ್ತೀನಿ ಅಂತ.
ಓ
ಸೊ ಅಷ್ಟ್ ಅಂದ್ರೆ ಅವರು ಇನ್ನೂ ಬಹಳಷ್ಟು ವರ್ಷ ಹಾಡ್ತಾರೆ ಅಂತಾನೆ ಅನ್ಕೊಂಡಿದ್ವಿ.
ಹ್ಮ್
ಸೊ ಆ ದುಃಖ ತಡಿಯಕ್ಕಾಗ್ಲಿಲ್ಲ.
ಅದೇ ಮತ್ತೆ ಹಾಸ್ಪಿಟಲ್ ನಾನೊಂದು ಫೋಟೋ ಕಳ್ಸಿದ್ರು, ನಾನು ಬರ್ತೀನಿ.
ಹೌದು ಹೌದು, I am I am well ಅಂತ. ಆಮೇಲೆ ಹಾಸ್ಪಿಟಲ್ ಹೋಗೋಕ್ ಮುಂಚೆನೂ ಅಷ್ಟೇ, ಏನಿಲ್ಲ ಸುಮ್ನೆ ಮಾಮೂಲಿ ಶೀತ ಜ್ವರ ಆಗಿದೆ, ನಾನ್ ಬೇಗ ಬರ್ತೀನಿ ಅಂತ ಹೇಳ್ದವ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದೇನೋ ಅವ್ರ ಮುಖ ಎದುರುಗಡೆ ಬಂದಾಗ್ಲೆಲ್ಲ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಲೈಕ್ ಬಹಳಷ್ಟು ಸಮಯ ತಗೊಳ್ತು ನನ್ಗೆ ಟು ಡೈಜೆಸ್ಟ್.
ಓಕೆ, ಆಮೇಲೆ ನಿಮ್ಮ ಬಿಗ್ಗೆಸ್ಟ್ ಫಿಯರ್ ಯಾವುದು? ಯಾವ್ದಕ್ಕೆ ತುಂಬಾ ಭಯ ಪಡ್ತೀರಿ?
Deep water.
ಓ, ಫೋಬಿಯಾ.
ಹಾ ಹೌದು, ಫೋಬಿಯಾನೇ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ತುಂಬಾ ಟ್ರಾವೆಲ್ ಮಾಡ್ತೀನಿ, ಶೋಸ್ಗೆ ಅಂತ ಮಾತ್ರ ಅಲ್ಲ.
ಹಾ ಹಾ
I I love to travel.
hmm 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 hmm
ನಾನ್ ಸುಮಾರು ಇಪ್ಪತ್ತ್ ಮೂರ್ ದೇಶಗಳು ಸುತ್ತಿದ್ದೀನಿ.
ಓ.
ಇಂಡಿಯಾದಲ್ಲೂ ಬಹಳಷ್ಟು ನಾನು ಹೋಗ್ತಾನೆ ಇರ್ತೀನಿ.
ಹ್ಮ್
ಅಂಡ್ ಹೈಟ್ ಎಲ್ಲಾನು ತುಂಬಾ ಎಂಜಾಯ್ ಮಾಡ್ತೀನಿ.
ಹ್ಮ್ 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 ಹ್ಮ್
ಬರೀ ಗ್ಲಾಸ್ ಅಲ್ಲಿ ಹಂಡ್ರೆಡ್ ಅಂಡ್ ಟ್ವೆಲ್ತ್ ಫ್ಲೋರ್ ಅಲ್ಲೆಲ್ಲ ಹೋಗಿ ನಿಂತ್ಕೊಳ್ಳೋದು ಇದೆಲ್ಲ ಮಾಡ್ತೀನಿ.
ಹ್ಮ್
ಬಟ್ ನೀರಂದ್ರೆ ಭಯ.
ಓಕೆ, ಸ್ವಿಮ್ ಮಾಡಲ್ಲ ನೀವು?
ಸ್ವಿಮ್ಮಿಂಗ್ ಅದಕ್ಕೋಸ್ಕರ ಸೇರ್ಕೊಂಡೆ ಕ್ಲಾಸ್ಗೆ.
ಹ್ಮ್ ಹ್ಮ್ ಹ್ಮ್
ಆ ಕ್ಲಾಸ್ ಸೇರಿ ಒಂದ್ ಮೂರ್ ದಿನ ಆಗಿದೆ ನನ್ ಕಾಲ್ ಇಡಕ್ಕೆ ಅದ್ರೊಳಗೆ.
ಹ್ಮ್. ಮೂರ್ ದಿನ?
ಮೂರ್ ದಿನ. ಅದನ್ನು ಏನು ಬೇಬಿ ಪೂಲ್ ಇದೆ ಅಲ್ಲ, ಇಲ್ಲಿವರೆಗೂ ಮಾತ್ರ ನೀರು.
ಓ ಓ
ಫಸ್ಟ್ ಅದ್ರಲ್ಲಿ ಇಳಿಯೋಕೆನೆ ನಾನು ಭಯ ಪಟ್ಟಿದ್ದೀನಿ ತುಂಬಾ. ಬಟ್ then okay, ನಮ್ ಕೋಚ್ ಚೆನ್ನಾಗಿ ಹೇಳ್ಕೊಟ್ರು.
ಇವಾಗ ಓಕೆ?
ಓಕೆ, ಅಂದ್ರೆ still I am scared of water.
Okay. ನೀವು ಈಗ ಫಾರಿನ್ ಅಲ್ಲಿ ಹೋಗ್ತಿರಲ್ವಾ, ಒಂದು ಸ್ಟ್ರೇಂಜೆಸ್ಟ್ ಫುಡ್ ಏನ್ ತಿಂದಿದ್ರಿ, ಅಯ್ಯಪ್ಪ ಹಿಂಗಿದೆಯಲ್ಲ ಇದು ಅಂತ, ವಿಚಿತ್ರವಾದ?
Hmm ನಾನ್ ವೆಜಿಟೇರಿಯನ್, ಹಾಗಾಗಿ ವೆಜಿಟೇರಿಯನ್ ಅಲ್ಲಿ ತುಂಬಾ ಸ್ಟ್ರೇಂಜ್ ಏನಿರಲ್ಲ, ಫ್ಲೇವರ್ಸ್ ಮಾತ್ರ ಕೆಟ್ಟದಾಗಿರತ್ತೆ.
ಓಕೆ ಓಕೆ ಅದೇ ಅದೇ.
ಇತ್ತೀಚೆಗೆ ನಾನು ಬಹಾಮಾಸ್ಗೆ ಹೋಗಿದ್ದೆ.
ಹಾ ಹಾ ಹಾ
ಅಲ್ಲಿ ಅವ್ರು ಯೂಸ್ ಮಾಡೋ ಆಯಿಲ್ ಅನ್ಸತ್ತೆ ತುಂಬಾ ವಿಯರ್ಡ್ ಅನ್ಸ್ತಿತ್ತು, ಸೇರ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಐದ್ ದಿನ ಬರೀ ಫ್ರೂಟ್ಸೇ ತಿಂದಿದ್ದು, ಏನು ಸೇರ್ತಾ ಇರ್ಲಿಲ್ಲ ಅಲ್ಲಿ.
ಓ ಓಕೆ. ಈಗ ಮ- ನಮ್ಮ ಇವರಿಗೆ ಪ್ರೇಕ್ಷಕರಿಗೆ ಗೊತ್ತಿಲ್ಲದ ನಿಮ್ಮ ಸೀಕ್ರೆಟ್ ಯಾವ್ದು?
ಹ್ಮ್
ಯಾವ್ದಾದ್ರು ಯಾವ್ದಾದ್ರು ಸೀಕ್ರೆಟ್?
Secret book.
<laughs>
Lazy ನಾನು ಸ್ವಲ್ಪ. ದಟ್ ಅಂದ್ರೆ
ಎಲ್ಲಿ ಇಪ್ಪತ್ಮೂರು ದೇಶ ಸುತ್ತಿದ್ರೆ ಲೇಜಿ ಅಂತ?
ಅಂದ್ರೆ ಯಾವ ಕೆಲ್ಸ ಇರಲ್ಲಲ್ಲ ಆವಾಗ I like to do nothing.
ಹಾ ಹಾ.
ಮಂಚದಿಂದ ಕೆಳಗಡೆ ಇಳಿಯಲ್ಲ ಅವತ್ತು. ಬಟ್ ತುಂಬಾ ರೇರ್ ಆತರ ಟೈಮ್ ಸಿಗುತ್ತೆ, ಅಪರೂಪ.
ಹ್ಮ್ ಹ್ಮ್ ಅದೇ.
But that is my biggest secret, lazy girl.
hmm okay Okay. ನಿಮ್ಮ ಸೆಲೆಬ್ರಿಟಿ ಕ್ರಶ್ ಯಾರು?
ಕ್ರಶ್
ಸ್ಟಾರ್ ಆಗಿರ್ಬೋದು ಯಾರಾದ್ರು.
ಸ್ಕೂಲ್ ಡೇಸ್ ಅಲ್ಲ, ಇವಾಗ ಸ್ಕೂಲ್ ಡೇಸ್ ಅಲ್ಲ, ಸ್ಕೂಲ್ ಡೇಸ್ ಎಲ್ಲ ನಾನು ಶಾರುಖ್ ಖಾನ್ ಫ್ಯಾನ್.
ಹ್ಮ್ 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 ಹ್ಮ್
ಬಟ್ ಈಗ ನಂಗೆ ರಣವೀರ್ ಸಿಂಗ್ ಇಷ್ಟ.
ರಣವೀರ್ ಸಿಂಗ್.
ರಣವೀರ್ ಸಿಂಗ್.
Okay okay. ಈಗ ನಿಮಗೆ ಬಿಗ್ ಬಾಸ್ ಬರಕ್ ಒಂದು ಕಾಲ್ ಬರುತ್ತೆ, ನೀವು ಹೋಗ್ತೀರಾ?
ಇಲ್ಲ, that is not for me.
ಯಾಕೆ? Okay.
ನನ್ಗೆ ಆತರ ಅಲ್ಲಿ ಬಹಳಷ್ಟು ಫಿಸಿಕಲ್ ಟಾಸ್ಕ್ಸ್ ಎಲ್ಲ ಕೊಡ್ತಾರೆ.
ಹ್ಮ್
ನಾನ್ ಸ್ವಲ್ಪ ಒಂಥರ ಡೆಲಿಕೇಟ್ ಡಾರ್ಲಿಂಗ್, ಸೊ ಅದೆಲ್ಲ ನನಗ್ ಸಾಧ್ಯ ಇಲ್ಲ.
ಹ್ಮ್ <laughs> ಹ್ಮ್
ಅಂಡ್ ಅಲ್ಲಿ ಹೋದ್ರು ನಾನ್ ಬಹಳಷ್ಟು ದಿನ ಇರಲ್ಲ ಅನ್ಸತ್ತೆ, because ನಾನ್ ಸ್ವಲ್ಪ ಸೈಲೆಂಟ್, ನಾನ್ ನನ್ ಪಾಡಿಗೆ ಇರೋದ್ ಜಾಸ್ತಿ.
ಹ್ಮ್ ಹ್ಮ್
ಅಂಡ್ ಹೊಸಬ್ರ ಜೊತೆ ಬೆರೆಯಕ್ ನನ್ಗೆ ತುಂಬಾ ಟೈಮ್ ಎಲ್ಲ ಆಗುತ್ತೆ. So that place is not for me.
Okay. ನಿಮ್ಮ ಬಿಗ್ಗೆಸ್ಟ್ ಇನ್ಸೆಕ್ಯೂರಿಟಿ ಏನು?
I think ಕೆಲ್ಸದ ಬಗ್ಗೆನೆ ನಾನು ಜಾಸ್ತಿ ಯೋಚನೆ ಮಾಡ್ತೀನಿ, because
ಹ್ಮ್ hmm
I don't know, ಹದಿನೈದು ವರ್ಷದಿಂದ ಇಂಡಸ್ಟ್ರಿಲಿ ಇದೀನಿ, ಬಟ್ ಪ್ರತಿದಿನ ನಾಳೆ ಏನು ಅಂತ ಅನ್ಸತ್ತೆ, because ನಮ್ಮ profession is the most insecured ಇದು.
ಹ್ಮ್ ಹ್ಮ್
ಯಾಕಂದ್ರೆ ತುಂಬಾ ಜನ ಬರ್ತಾರೆ ಹೋಗ್ತಾರೆ, ಸೊ ನಾಳೆ ಏನು ಅಂತ ಅನ್ಸ್ತಾನೆ ಇರುತ್ತೆ of course.
hmm hmm Correct. ಆಮೇಲೆ ನಿಮ್ಮ ಇಡೀ ಲೈಫ್ ಜರ್ನಿಯಲ್ಲಿ ಮಾಡಿರೋ ಬಿಗ್ಗೆಸ್ಟ್ ಮಿಸ್ಟೇಕ್ ಯಾವುದು? ಇದು ನಾನು ಮಾಡಬಾರ್ದಿತ್ತಪ್ಪ, ಆಗು ಆಗ್ಬಿಡುತ್ತು ಅಂತ.
I don't know, so I'm such a good girl ಅಲ್ಲಮ್ಮ.
ಯಾವ್ದಿಲ್ಲ? ಓಕೆ. ಈಗ ಈಗ ನಿಮ್ಮ ಮನುಷ್ಯರು ತುಂಬಾ ಜನ ಹತ್ರ ಬೆರಿತೀರಿ ನೀವು, ಇಷ್ಟು ದೇಶ ಸುತ್ತಿದ್ದೀರಾ.
ಹ್ಮ್
ಒಬ್ಬ ಮನುಷ್ಯನ ಯಾವ ಇದು ನಿಮಗೆ ಒಂದು ಗುಣ ಇಷ್ಟ ಆಗಲ್ಲ, ಇರಿಟೇಟ್ ಆಗುತ್ತೆ, ಯಾವ ಗುಣ?
ಇರಿಟೇಟ್ ಆಗೋದು ಹಿಂದೆ ಒಂದು ಮುಂದೆ ಒಂದು ಮಾಡ್ತಾರಲ್ಲ, ಹಿಪೋಕ್ರೆಟ್ಸ್ ಅಂತ ಹೇಳ್ತೀವಿ, ಅದಿಷ್ಟ ಆಗಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಎದುರಿಗೆ ತುಂಬಾ ಚೆನ್ನಾಗ್ ಮಾತಾಡೋದು, but back of the mind ಬೇರೆ ಇರತ್ತೆ, ಅದ್ ನಂಗೆ ಇಷ್ಟ ಆಗಲ್ಲ.
hmm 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 ಹ್ಮ್
ಆಮೇಲೆ ಆ, ಈ ಜಗಳಗಳು ಅದು ನಂಗೆ ಇಷ್ಟ ಆಗಲ್ಲ.
ಹ್ಮ್ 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 ಸೇಮ್ ಶಾಸ್ತ್ರಿ ಸರ್,
ಕೆಟ್ಟ ಪದಗಳು ಮಾತಾಡೋದು ಅದು I don't like.
ಅದೇ ಶಾಸ್ತ್ರಿ ಸರ್ ತರ.
ಹಾ ಹೌದು.
ಆಮೇಲೆ ನಿಮ್ಮ ಒಂದು ಕೆಟ್ಟ ಹ್ಯಾಬಿಟ್ ಯಾವುದು ನೀವು ಕನ್ಕೊಂಡಂಗೆ, ಈ ಹ್ಯಾಬಿಟ್ ನಾನು ಬಿಡ್ಬೇಕು ಅಂತ? ಲೇಸಿನೆಸ್ ಬಿಟ್ಟು, ಅದು ಬಿಟ್ಟು ಅಂತ ಹೇಳಿದ್ರಿ ಅದು.
ಲೇಸಿನೆಸ್. ಈಗ ಸದ್ಯಕ್ಕೆ I am focusing on health.
Okay.
So ಅದೇ ಕಷ್ಟ ಆಗತ್ತೆ. ಅಂದ್ರೆ ಆ, ಚೆನ್ನಾಗಿ ಬರೀ ಹೆಲ್ದಿ ತಿನ್ಬೇಕಂತ ಅನ್ಕೋತೀನಿ, ಒಂದ್ ಎರಡ್ ಮೂರ್ ತಿಂಗಳು ಬರೀ ಹೆಲ್ದಿ ತಿಂತೀನಿ, ಆಮೇಲೆ ಹೋಗಿ ಬರೀ ಇದು pizza, burger.
ಹ್ಮ್ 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 ಹ್ಮ್
So I think mind ಅಲ್ಲಿ ಒಂದು ಕಂಟ್ರೋಲ್ ಇರ್ಬೇಕು, ಅದನ್ನ ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
hmm hmm ಹಾ, ಇಂಪ್ರೂವ್ ಮಾಡಿ. ಓಕೆ, ನೀವು ಕುಕ್ ಎಲ್ಲ ಮಾಡ್ತೀರಾ ಮೇಡಮ್? ಕುಕಿಂಗ್ ಎಲ್ಲ ಏನ್ ಮಾಡ್ತೀರಿ?
ತುಂಬಾ ರೇರ್, ಬಟ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಹೌದಾ?
ಹ್ಮ್
ಓಕೆ, ಎಲ್ಲಿ ತಿಂತಾರ ಮನೆಯವರೆಲ್ಲ?
ಇಷ್ಟಪಟ್ಟು ತಿಂತಾರೆ
ಹೌದಾ? ಫೇವ್ರೇಟ್ ಯಾವ್ದು ಮಾಡ್ತೀರಿ ಅದ್ರಲ್ಲಿ?
ಆ, ಎಲ್ಲಾನು. ರೀಸೆಂಟ್ ಆಗಿ ಅಂದ್ರೆ ನನಗೆ ಈ ಆ, ಏನು ಸ್ವೀಟ್ಸ್ ಅದೆಲ್ಲ ಮಾಡಕ್ಕೆ ಇಷ್ಟ.
ಹಾ.
ಅಂಡ್ ಒಂದ್ ಪ್ರಸಾದ ಮಾಡಿದ್ದೆ ಯಾವ್ದು ಇತ್ತೀಚೆಗೆ ಒಂದು ಹಬ್ಬಕ್ಕೆ.
ಹ್ಮ್ ಹ್ಮ್ ಓಕೆ.
ಸೊ ಲಕ್ಷ್ಮಿ ವರ ಮಹಾಲಕ್ಷ್ಮಿ ಹಬ್ಬಕ್ಕೆ.
ತುಂಬಾ ಹಾ ಹಾ ಹಾ
ಸೊ ಎಲ್ಲಾರು ಇಷ್ಟಪಡ್ತೀನಿ.
ಸೂಪರ್. ಈಗ ಒಂದು ಮೂವಿಗೆ ಹೋಗಿರ್ತೀರಾ, ಆ ಮೂವಿ ನೋಡುವಾಗ ಎಂಬರಾಸ್ಮೆಂಟ್ ಆಗುತ್ತೆ, ಅದ್ ಅಂತ ಮೂವಿ ಯಾವ್ದು ಇದೆಯಾ, ಗೊತ್ತಿದೆಯಾ ನಿಮಗೆ?
ಹ್ಮ್ ಹ್ಮ್ ಆತರ ಎಂಬಾರಸಿಂಗ್ ಮೂವೀಸ್ ನೋಡಕ್ಕೆ ಹೋಗಲ್ಲ.
ಹೋಗಿಲ್ಲ. ಇತ್ತೀಚೆಗೆ ನೋಡಿದ ಮೂವಿ ಯಾವ್ದು ನೀವು?
ಇತ್ತೀಚೆಗೆ ಆ, ಕನ್ನಡ ಸಿನಿಮಾ ಕಾಂತಾರನೇ ನೋಡಿದ್ದು ಲಾಸ್ಟ್.
ಹ್ಮ್ ಓಕೆ.
ಹ್ಮ್
ಅಲ್ಲ, ಈಗ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಆಗ್ತಿರೋ ಬದಲಾವಣೆಗಳೇನು ಮೇಡಮ್ ಈಗ ಸದ್ಯಕ್ಕೆ ನೀವು ನೋಡ್ದಂಗೆ?
I think sounding.
ಹಾ ಹಾ
ಅಂದ್ರೆ ಮೊದ್ಲೆಲ್ಲ ಒಂದು heroine introduction song, hero introduction song ಅಂತ ಆ ತರ ಇರ್ತಾ ಇತ್ತು.
ಹಾ
ಈಗ ಹೀರೋ ಇಂಟ್ರೊಡಕ್ಷನ್ ಸಾಂಗ್ ಮಾತ್ರ ಇದೆ, ಹೀರೋಯಿನ್ ಇಂಟ್ರೊಡಕ್ಷನ್ ಸಾಂಗೇ ಇಲ್ಲ.
ಹ್ಮ್ ಹ್ಮ್
ಆ ಹೆಣ್ಮಕ್ಳಿಗೆ ಹಾಡುಗಳು ಕಮ್ಮಿ.
ಹ್ಮ್ ಹ್ಮ್
ಡ್ಯೂಯೆಟ್ ಇದ್ರೂನು ಪಲ್ಲವಿ ಫುಲ್ ಮೇಲಿರುತ್ತೆ, ಚರಣದಲ್ಲಿ ಎರಡೆರಡ್ ಲೈನ್ ಬರುತ್ತೆ.
ಹ್ಮ್ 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 ಹ್ಮ್
So as a female singer ನಾನು ಅದನ್ನ ಡಿಫ್ರೆಂಟ್ ಅಂತ ಅನ್- ಅನ್ಸತ್ತೆ.
ಹ್ಮ್ ಹ್ಮ್
ಅದಲ್ಲದೆ ಸೌಂಡಿಂಗ್, ಮೊದ್ಲೆಲ್ಲ ನಮ್ಗೆ ಬಿ ಜಿ ಎಮ್ಸ್ ಗಳು ಕೂಡ ನಾವು ಗುನುಗ್ತಾ ಇದ್ವಿ.
ಹ್ಮ್ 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 ಹ್ಮ್
ಆ, ಈಗ ಅದು ಬಾಯಲ್ಲಿ ಹೇಳಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ ಅಂದ್ರೆ most most of the B G Ms are electronic.
O
So ಆ ಒಂದು ಚೇಂಜಸ್ ಇದೆ.
ಹ್ಮ್ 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 ಓಕೆ.
Chittara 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 Chittara.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number one readers choice entertainment magazine.